ugrammanju ಅವರಿಗೆ ಇತ್ತೀಚೆಗಷ್ಟೇ ಸಂಧ್ಯಾ ಎನ್ನುವವರ ಜೊತೆ ಎಂಗೇಜ್ಮೆಂಟ್ ಆಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಮದುವೆ ಕೂಡ ನಡೆಯಲಿದೆ. ಸಂಧ್ಯಾ ಅವರು ಹಾಸ್ಪಿಟಲ್ ಕೆಲಸವನ್ನ ಮಾಡ್ತಾರೆ. ಇನ್ನು ugrammanju ಅವರ ಭಾವಿ ಪತ್ನಿ ಆದಂತಹ ಸಂಧ್ಯಾ ಅವರು ಸುಮ್ಮನೆ ಇರ್ಲಾರ್ದೆ ಇರುವೆಯನ್ನ ಬಿಟ್ಕೊಂಡಿದ್ದಾರೆ. ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಇರೋದನ್ನ ಬಿಟ್ಟು ಮದುವೆಗೂ ಮುಂಚೆ ಕಾಂಟ್ರವರ್ಸಿಯನ್ನ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೊನ್ನೆ ನಡೆದಂತಹ ವಿಷಯದ ಬಗ್ಗೆ ಇನ್ಸ್ಟಾಗ್ರಾಮ್ ಸ್ಟೋರಿ ಒಂದನ್ನ ಸಂಧ್ಯಾ ಹಾಗೂ ugrammanju ಇಬ್ರು ಕೂಡ ಹಾಕೊಂಡಿರ್ತಾರೆ. ಆದ್ರೆ ಇದ್ದಕ್ಕಿದ್ದ ಹಾಗೆ ಗಿಲ್ಲಿಯ ಫ್ಯಾನ್ಸ್ ಬೈಯೋದಕ್ಕೆ ಶುರು ಮಾಡ್ತಾರೆ. ಮಂಜು ಹಾಗೂ ರಜತ್ ಮಾಡಿದ್ದು ತಪ್ಪು ಅಂತ gillifans ಹಿಗ್ಗ ಮುಗ್ಗ ಬೈಯೋದಕ್ಕೆ ಶುರು ಮಾಡಿದಾಗ ugrammanju ಹಾಗೂ ಅವರ ಭಾವಿ ಪತ್ನಿ ಸಂಧ್ಯಾ ಅವರು ಇದ್ದಕ್ಕಿದ್ದ ಹಾಗೆ ಇನ್ಸ್ಟಾಗ್ರಾಮ್ ಸ್ಟೋರಿಯನ್ನ ಡಿಲೀಟ್ ಮಾಡಿದ್ದಾರೆ. ಹಾಗಾದ್ರೆ gillinatana ವಿರುದ್ಧ ugrammanju ಅವರ ಭಾವಿ ಪತ್ನಿ ಸಂಧ್ಯಾ ಅವರು ಗರಂ ಆಗಿದ್ದಾದ್ರೂ ಯಾಕೆ? ಇನ್ಸ್ಟಾಗ್ರಾಮ್ ಸ್ಟೋರಿಯನ್ನ ಹಾಕಿ gillifans ಬೈತಿದ್ದ ಹಾಗೆ ಡಿಲೀಟ್ ಕೂಡ ಮಾಡ್ತಾರೆ. ಅಷ್ಟಕ್ಕೂ ಆ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಇದ್ದಿದ್ದಾದ್ರೂ ಏನು ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು JagattinaKate NimJote ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ಬಿಗ್ ಬಾಸ್ ಮನೆ ಈಗ ಬಿಗ್ ಬಾಸ್ ಪ್ಯಾಲೇಸ್ ಆಗಿ ಬದಲಾಗಿದೆ. ಪ್ಯಾಲೇಸ್ಗೆ ಅತಿಥಿಗಳಾಗಿ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಗಳಾದ ugrammanju, ರಜತ್, trivikram, mokshitha ಹಾಗೂ chaitrakundapur ಅವರು ಬಂದಿದ್ದಾರೆ. ಇನ್ನು ಟಾಸ್ಕ್ ಅನುಸಾರ ಈ ಬಾರಿಯ ಸ್ಪರ್ಧಿಗಳು ಸಿಬ್ಬಂದಿಗಳಾಗಿದ್ದಾರೆ. ಇನ್ನು gillinata ಮಾತಾಡಿದಂತಹ ಮಾತುಗಳು ವಿವಾದವನ್ನ ಸೃಷ್ಟಿ ಮಾಡಿವೆ. ಹಾಗಾದ್ರೆ gillinata ಹೇಳಿದ್ದಾದ್ರೂ ಏನ್ ಗೊತ್ತಾ? ಬಿಗ್ ಬಾಸ್ ಮನೆಯೊಳಗೆ ಅತಿಥಿಗಳು ಬಂದ ಮೇಲೆ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತ ಬಿಗ್ ಬಾಸ್ ಘೋಷಿಸ್ತಾರೆ. ಆಗ ಓಹೋ ಸೂಪರ್ ಅಂತ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಇದೇ ವೇಳೆ ಮಧ್ಯ ಮಾತಾಡಿದಂತಹ gilli ಅವರು ಎರಡನೇ ಮದುವೆನಾ ಅಥವಾ ಮೂರನೇ ಮದುವೆನಾ ಅಂತ ಕೇಳ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ugrammanju ಅವರು ಕೋಪ ಮಾಡಿಕೊಂಡು gilli ಅವರ ಕಡೆ ನೋಡ್ತಾರೆ. ಕೆಲವೊಂದನ್ನ ಪರ್ಸನಲ್ ಆಗಿ ಬಿಟ್ಟು ಬಿಟ್ಟರೆ ನೀನು ಸಪ್ಲೈಯರು ಅಲ್ಲ, ನಾನು ಗೆಸ್ಟು ಅಲ್ಲ ಅಂತ gilli ನಟನಿಗೆ ugrammanju ವಾರ್ನಿಂಗ್ ಅನ್ನ ಕೊಡ್ತಾರೆ. ಇದಾದ್ಮೇಲೆ ಇನ್ನೊಂದ್ಸಲ ಮಾತಾಡುವಾಗ mokshitha ಅವರು ತಮಾಷೆಗೆ ನಾವು ನಮ್ಮ ಮಂಜು ಅಣ್ಣನ ಬ್ಯಾಚುಲರ್ ಪಾರ್ಟಿಗೆ ಬಂದಿರೋದು ಅಂತ ಹೇಳ್ತಾರೆ. ಹಾಗಾದ್ರೆ ನೀವೆಲ್ಲ ಬಿಟ್ಟಿ ಊಟ ಮಾಡೋಕೆ ಬಂದಿದ್ದೀರಾ ಅಂತ gillinata ತಮಾಷೆ ಮಾಡ್ತಾರೆ. ಇನ್ನು ಹಳೆ ಸ್ಪರ್ಧಿಗಳು ಕೂಡ gilli ನಟನನ್ನ ರೇಗಿಸ್ತಾರೆ. ಹಾಗೆ gilli ಕೂಡ ಹಳೆ ಸ್ಪರ್ಧಿಗಳನ್ನ ರೇಗಿಸ್ತಾ ಇರ್ತಾರೆ. ಅದೇನೋ ಅಂತಾರಲ್ಲ, ತಮಾಷೆ ಹೋಗಿ ಅಮಾವಾಸ್ಯೆ ಆಯ್ತು ಅಂತ, ಹಾಗಾಗಿದೆ ಪರಿಸ್ಥಿತಿ. gilli ಮಾತುಗಳನ್ನ ಗಮನಿಸಿದಂತಹ ugrammanju ಬಾವಿ ಪತ್ನಿ ಸಂಧ್ಯಾ ತಮ್ಮ ಬೇಸರವನ್ನ ಸೋಷಿಯಲ್ ಮೀಡಿಯಾ ಮೂಲಕ ಹೊರಹಾಕಿದ್ದಾರೆ. ಅಷ್ಟಕ್ಕೂ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಏನಿದೆ ಗೊತ್ತಾ? ಎಲ್ಲರ ಹತ್ತಿರ ಪರ್ಸನಲ್ ವಿಷಯಗಳನ್ನ ಇಟ್ಟುಕೊಂಡು ಕೆಟ್ಟ ಜೋಕ್ಸ್ ಮಾಡೋದನ್ನ ಕಾಮಿಡಿ ಅಂತಾರ. ಇನ್ನು ಎಲ್ಲಾ ಶೋಗಳಲ್ಲೂ ಒಂದೊಂದು ಹುಡುಗಿ ಜೊತೆ ಫ್ಲರ್ಟ್ ಮಾಡ್ತಾ ಹುಡುಗಿ ಬಲಿ ಕೊಟ್ಟು ಗೆಲ್ಲೋ ದಾರಿಯನ್ನ ನೋಡೋನು gilli. ಇನ್ನು ಬೇರೆಯವರಿಗೆ ಎಷ್ಟನೇ ಮದುವೆ ಅಂತ ಕೇಳ್ತಿದೀಯಾ? ಇನ್ನು ಬಿಟ್ಟಿ ಊಟ ಕೊಡೋ ಅಂತ ಯೋಗ್ಯತೆ ನಿನಗೆ ಇದೆಯಾ gilli? ನಿನಗೆ ಬಿಟ್ಟಿ ಊಟ ಹಾಕ್ತಿರೋದು ಬಿಗ್ ಬಾಸ್ ಮತ್ತು colorskannada ಅನ್ನೋದು ನೆನಪಿರಲಿ ಎಂದು ugrammanju ಅವರ ಭಾವಿ ಪತ್ನಿ ಸಂಧ್ಯಾ ಖುಷಿ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿರ್ತಾರೆ. ಹಾಗೆ gilli ಮಾಡಿದ್ದು ತಪ್ಪು ಅನ್ಸುತ್ತೆ ಅಂತ ಇನ್ನೊಂದು ವಿಡಿಯೋವನ್ನು ಕೂಡ ಸಂಧ್ಯಾ ಅವರು ಹಂಚಿಕೊಂಡಿರ್ತಾರೆ.
ಈಗ ಇದೇ ವಿಷಯಕ್ಕೆ ಭಾರಿ ಚರ್ಚೆ ಶುರುವಾಗಿದೆ. ಹಾಗೆ ವೀಕ್ಷಕರ ಅಭಿಪ್ರಾಯಗಳು ಕೂಡ ಬದಲಾಗಿದೆ. ಕಾಮಿಡಿಯನ್ನ ಕಾಮಿಡಿ ತರ ತಗೊಳ್ಳಿ. ರಜತ್ ಮತ್ತೆ ಮಂಜಣ್ಣ, ನೀವು gilli ಮೇಲೆ ಸೀರಿಯಸ್ ಆದರೆ ಅವನ ಫ್ಯಾನ್ಸ್ ನಾವು ನಿಮ್ಮ ಮೇಲೆ ಗರಂ ಆಗ್ತೀವಿ. ಇದು ಒಂದು ಎಚ್ಚರಿಕೆ. ರಕ್ಷಿತಾಳನ್ನ ಇಷ್ಟಪಟ್ಟ ಮಾತ್ರಕ್ಕೆ ಗಿಲ್ಲಿಯ ಹಾಸ್ಯವನ್ನ ವಿರೋಧಿಸಬಾರದು. ಅವರು ಕೇವಲ ಅತಿಥಿಗಳು, ವಿಐಪಿಗಳಲ್ಲ. ಅವರೆಲ್ಲ ಮುಖ್ಯವಾಗಿ ಹೋದ ಸೀಸನ್ ನಲ್ಲಿ ಸೋತು ಮನೆಗೆ ಹೋದವರು. ಈ ಟಾಸ್ಕ್ ಇರೋದು ಮನರಂಜನೆಗಾಗಿ, ಕಿತ್ತಾಡ್ಕೊಂಡು ಕೂರೋದಕ್ಕಲ್ಲ. ಏನಮ್ಮ ನಿನ್ನ ಗಂಡನ ಪರವಾಗಿ ಮಾತಾಡ್ತಾ ಇದೆಯಲ್ಲ, ಹೋದ ಸೀಸನ್ ನಲ್ಲಿ ನಿನ್ನ ಗಂಡ ಹೇಗೆಲ್ಲ ಆಟ ಆಡಿದಾನೆ ಅನ್ನೋದು ನಾವು ಕೂಡ ನೋಡಿದ್ದೀವಿ. gilli ನಿನ್ನ ಗಂಡನಿಗೆ ಮಾತಾಡಿದ್ದು ನಿನ್ಗೆ ಕಾಣಿಸ್ತಿದೆ, ಆದ್ರೆ ugrammanju ಕೂಡ ಗಿಲ್ಲಿಗೆ ನಾಯಿ ಅಂತ ಕರೆದಿದ್ದು ನಿನ್ನ ಕಣ್ಣಿಗೆ ಕಾಣಿಸ್ಲಿಲ್ವಾ? ugrammanju ಮಾಡಿದ್ದು ಸರಿನಾ? ಇನ್ನು gilli ಅತಿಥಿಗಳನ್ನ ಯಾಕೆ ಅವಮಾನ ಮಾಡ್ತಿದ್ದಾನೆ ಅನ್ನೋದು ಅರ್ಥವಾಗ್ತಿದೆ. ಇವರೆಲ್ಲ ಎಂತಹ ಅತಿಥಿಗಳು, ಸೇವಕರಿಗೆ ಮರ್ಯಾದೆ ಕೂಡ ಕೊಡ್ತಾ ಇಲ್ಲ, ಮತ್ತೆ ಅವರನ್ನ ಗುಲಾಮರಂತೆ ನಡೆಸಿಕೊಳ್ತಿದ್ದಾರೆ. gilli ಅವರಿಗೆ ಅವಮಾನ ಮಾಡ್ತಿರೋದು ಸರಿಯಾಗೇ ಇದೆ. ಹೋಟೆಲ್ ಕೆಲಸಗಾರರಿಗೆ ಮಗ ಎಂದು ಕರೆಯುವ ಹಕ್ಕು ರಜತ್ಗೂ ಇಲ್ಲ, ಹಾಗೆ ಕರೆಯುವುದು ತಪ್ಪು ಅಂತೆಲ್ಲ gilli ಫ್ಯಾನ್ಸ್ ಕಮೆಂಟ್ ಮಾಡ್ತಿದ್ದಾರೆ. ಸದ್ಯಕ್ಕಂತೂ ugrammanju fans, Rajath fans ಹಾಗೂ gilli ಫ್ಯಾನ್ಸ್ ನಡುವೆ ಫ್ಯಾನ್ಸ್ ವಾರ್ ನಡೀತಿರೋದಂತೂ ನಿಜ. ಇನ್ನು gilli ಫ್ಯಾನ್ಸ್ ಕೊಡ್ತಿರೋಂತ ಕಾಟನ ತಡ್ಕೊಳಕ್ಕಾಗದೆ ರಜತ್ ಅವರು ಇನ್ಸ್ಟಾಗ್ರಾಮ್ ಅಲ್ಲಿ ಕಮೆಂಟ್ ಸೆಕ್ಷನ್ ಅನ್ನ ಆಫ್ ಮಾಡಿ ಇಟ್ಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ugrammanju ಅವರ ಭಾವಿ ಪತ್ನಿ ಸಂಧ್ಯಾ ಅವರು gilli ಬಗ್ಗೆ ಈ ರೀತಿ ಹೇಳಿದ್ದು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು? gilli ಹಳೆ ಸ್ಪರ್ಧಿಗಳ ಜೊತೆ ನಡ್ಕೊಳ್ತಿರೋ ರೀತಿ ಸರಿನಾ ಅಥವಾ ತಪ್ಪ? ಹಾಗೆ ಹಳೆ ಸ್ಪರ್ಧಿಗಳು ಹೊಸ ಸ್ಪರ್ಧಿಗಳ ಜೊತೆ ನಡ್ಕೊಳ್ತಿರೋ ರೀತಿ ಸರಿನಾ ಅಥವಾ ತಪ್ಪ? ಇದರ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.